ಬರೆಯುವುದು ಅಂತನ್ನೋದು ಒಂದು ಸತತ ಪ್ರಯತ್ನದಿಂದ ರೂಪಿಸಿಕೊಳ್ಳುವ ಒಂದು ಕಸುಬುದಾರಿಕೆ ಅದು. ಹಿರಿಯರೇ ಮತ್ತು ಸ್ನೇಹಿತರೆ, ನನಗೆ ಪುಷ್ಪ ಮೇಡಮ್ ಕೆಲವು ದಿನಗಳ ಹಿಂದೆ H V Savitramma ಪುರಸ್ಕಾರಕ್ಕೆ ಕೆಲವು ಪುಸ್ತಕಗಳನ್ನು ಕೊಟ್ಟು ಇದನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದಾಗ ಖುಷಿಯಿಂದ ಒಪ್ಕೊಂಡಿದ್ದೆ. ಯಾಕೆಂದರೆ ಪುಸ್ತಕ ಓದುವ ಅವಕಾಶ ಆಗ್ತದೆ ಅಂತೇಳಿ. ಇಲ್ಲಿ ನಿಂತು ಮಾತಾಡಲಿಕ್ಕೆ ಹಚ್ತೀನಿ ಅಂತಂದಿದ್ರೆ ನಾನು ಅದನ್ನು ಒಪ್ತಿರ್ಲಿಲ್ಲೇನೋ ಬಹುಶಃ. ಅಂದರೆ ಪುಸ್ತಕ ಓದೋದು ಸಹಜವಾಗಿಯೇ ಖುಷಿ ಕೊಡುವ ಸಂಗತಿ. ನಾನು ಅದನ್ನು ಮೊದಲಿಂದನೂ ಮಾಡ್ತಾ ಬಂದಿದ್ದೀನಿ ಮತ್ತು ಅದು ನನ್ನ ಪ್ರೀತಿಯ ಮತ್ತು ಆಸಕ್ತಿಯ ಸಂಗತಿ. ಪ್ರಶಸ್ತಿಗಾಗಿ ಆಯ್ಕೆ ಮಾಡುವ ಸಂದರ್ಭದೊಳಗೆ ಈ ಪ್ರಶಸ್ತಿನಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ರುದ್ರೇಶ್ ಅಸ್ ಅದರಂಗಿಯವರು, ವತ್ಸಲಾ ಮೋಹನ್ ಮತ್ತು ನಾನು ಮೂರು ಜನ ಸಾವಿತ್ರಮ್ಮ ಪುರಸ್ಕಾರದ ಆಯ್ಕೆ ಸಮಿತಿಯ ಸದಸ್ಯರಾಗಿದ್ವಿ. ನಾಲ್ಕು ವರ್ಷದ ಪ್ರಶಸ್ತಿಗಳನ್ನು ಆಯ್ಕೆ ಮಾಡಬೇಕಾಗಿತ್ತು ಪ್ರಸ್ತಾಪಕಕ್ಕೆ ಹೇಳಿದ ಹಾಗೆ. ನಾಲ್ಕು ವರ್ಷದಲ್ಲಿ ಆ ನಿಯಮಾವಳಿಗಳ ಪ್ರಕಾರ ಮೊದಲನೇ ವರ್ಷ ಕಥಾ ಸ್ಪರ್ಧ ಕತೆ ಕಥಾ ಸಂಕಲನವನ್ನು, ಎರಡನೇ ವರ್ಷ ಅನುವಾದವನ್ನು, ಮೂರನೇ ವರ್ಷ ಕಾದಂಬರಿಯನ್ನು, ಮತ್ತು ನಾಲ್ಕನೇ ವರ್ಷ ಕಥಾ ಸಂಕಲನ. ಅಂದರೆ ಅದು ಆ ಥರನೇ ನಿಯಮಾವಳಿ ಇದೆ. ಅದು ರೊಟೇಷನ್ ಮೇಲೆ ಬರ್ತಾ ಹೋಗ್ತದೆ. ಪ್ರತಿ ವರ್ಷ ಒಂದೊಂದು ಸಾಹಿತ್ಯದ ಪ್ರಕಾರಕ್ಕೆ ಅಂತ ಆಯ್ಕೆ ಮಾಡೋದು. ನಾವು ಈ ಅಲ್ಕ ಕಟ್ಟಿಮನೆಯವರ ಸಂಕಲನ ಹೊರಳು ಹಾದಿಯ ನೋಟವನ್ನು ಆಯ್ಕೆ ಮಾಡಿದಾಗ ಅದಕ್ಕಿಂತ ಆ ವರ್ಷ ಬಂದ ಎಂಟತ್ತು ಸಂಕಲನಗಳು ಕೂಡ ಗಮನದಲ್ಲಿ ಇತ್ತು. ಅದರ ಆ ಎಲ್ಲ ಸಂಕಲನಗಳ ಪೈಕಿ ಗುಣಮಟ್ಟ ಮತ್ತು ಅದರ ಕಥೆಯನ್ನು ಕಟ್ಟುವ ಕ್ರಮದಲ್ಲಿನ ಹೊಸತನದ ಕಾರಣಕ್ಕಾಗಿ ನಾವು ಅಲ್ಕ ಕಟ್ಟಿಮನಿಯವರ ಸಂಕಲನವನ್ನು ಆಯ್ಕೆ ಮಾಡಿದ್ವಿ. ಎಲ್ ವಿ ಶಾಂತಕುಮಾರಿಯವರ ಅನುವಾದದ ಪುಸ್ತಕ ಹೆಚ್ಚು ಏನು ಚರ್ಚೆಗೆ, ಅಲ್ಲಿ ಕೂಡ ಮೂರು ಪುಸ್ತಕಗಳ ಅಂತಿಮ ಸುತ್ತಿಗೆ ಬಂದಿದ್ದವು. ಎಪಿಕ್ಟಸ್ ಎಪಿಕ್ಟಟಸ್ ಅಂತನ್ನುವ ಅನುವಾದದ ಪುಸ್ತಕವನ್ನು ಭಾಳ ಕುವೆಂಪು ಭಾಷಾ ಭಾರತಿಯವರು ಅನು ಪ್ರಕಟಿಸಿದ್ದಾರೆ ಪುಸ್ತಕನ. ಗ್ರೀಕ್ ತತ್ವಜ್ಞಾನಿಯ ಒಂದು ತಾತ್ವಿಕ ಚಿಂತನೆಯನ್ನು ಒಳಗೊಂಡ ಪುಸ್ತಕ ಅದು. ಆ ಅನುವಾದ ಪುಸ್ತಕನ ಅದನ್ನು ಆಯ್ಕೆ ಮಾಡಲಾಯಿತು. ಎಚ್ ಆರ್ ಸುಜಾತ ಅವರ ಮಣಿಬಾಲೆ ಅದರ ಭಾಷಿಕ ಲಯ ಮತ್ತು ಅದರ ಸ್ಟ್ರಕ್ಚರ್ನ ಕಾರಣಕ್ಕಾಗಿ ತುಂಬ ಗಮನ ಸೆಳೆಯಿತು. ಇದಲ್ಲದೆ ಆ ವರ್ಷ ಕೂಡ ಮೂರು ಕಾದಂಬರಿಗಳು ನಮ್ಮ ಮುಂದೆ ಇದ್ದವು. ಅದರಲ್ಲಿ ಈ ಒಂದು ಕಾದಂಬರಿಯನ್ನು ಸೇರಿ ಆಯ್ಕೆ ಮಾಡಲಾಯಿತು. Anupama ಪ್ರಸಾದ್ ಅವರ ಚೋದ್ಯ ಕಥಾ ಸಂಕಲನ ಕೂಡ ಆ ಥರದ ಒಂದು ಆಯ್ಕೆಗೆ, ಮನ್ನಣೆಗೆ ಪಾತ್ರವಾದ ಸಂಕಲನ ಆಗಿತ್ತು. ಈ ನಾಲ್ಕು ಸಂಕಲನಗಳನ್ನು, ನಾಲ್ಕು ಪುಸ್ತಕಗಳನ್ನು ನೋಡಿದಾಗ ನನಗೆ ಅನಿಸಿದ್ದೇನಂತಂದರೆ, ಬರೆಯುವುದು ಅಂತನ್ನೋದು ಒಂದು ಸತತ ಪ್ರಯತ್ನದಿಂದ ರೂಪಿಸಿಕೊಳ್ಳುವ ಒಂದು ಕಸುಬುದಾರಿಕೆ. ಅದು ಅದೊಂದು ಅದಕ್ಕೊಂದು ವೃತ್ತಿಪರತೆ ಅಂತಿದೆ. ಈ ನಾಲ್ಕು ಪುಸ್ತಕಗಳಲ್ಲಿ ಆ ವೃತ್ತಿಪರತೆಯ ಅನ್ನು ಕಾಣಿಸ್ತದೆ, ಆ ಕಸುಬುದಾರಿಕೆಯನ್ನು ಕಾಣಿಸ್ತದೆ. ಆ ಕಾರಣಕ್ಕಾಗಿ ಈ ಪುಸ್ತಕಗಳು ತಮ್ಮ ಗುಣಮಟ್ಟದ ಕಾರಣಕ್ಕಾಗಿಯೇ ಅವು ಪ್ರಶಸ್ತಿಯನ್ನು ಪಡೆದುಕೊಂಡಿವೆ. ಯಾರದೇ ರಿಲ್ಯಾಕ್ಸೇಷನ್ ಮೂಲಕ ಆಗಲಿ ಅಥವಾ ಯಾವುದೇ ಒಂದು ಬೋನಸ್ ಅಂಕಗಳಿಂದ ಬಂದ ಪುಸ್ತಕಗಳಲ್ಲ ಅವು, ಗುಣಮಟ್ಟದ ಕಾರಣದಿಂದಾಗಿ ಬರೆದ ಪ್ರಶಸ್ತಿಗಳವು. ಈ ನಾಲ್ಕು ಪ್ರಶಸ್ತಿಗಳನ್ನು ಪಡೆದ ನಾಲ್ಕು ಜನ ಲೇಖಕಿಯರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ ಮತ್ತು ಈ ಪುಸ್ತಕಗಳನ್ನು ಓದಲಿಕ್ಕೆ ಮತ್ತು ನಿರ್ಣಯ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟ ಅದರಲ್ಲಿ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನ ಅವರಿಗೆ ಕೃತಜ್ಞತೆಗಳನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.